ನೂರಾರು ಶವಗಳನ್ನು ಹೂತಲಾಗಿದೆ ಎನ್ನಲಾದ ಪ್ರಕರಣಕ್ಕೆ ಸಂಬಂಧಿಸಿದಂತೆ SIT ಅಧಿಕಾರಿಗಳು ಕಳೆದ 14 ದಿನಗಳಿಂದ ಧರ್ಮಸ್ಥಳದ ಗ್ರಾಮದ ವಿವಿಧ ಭಾಗಗಳಲ್ಲಿ ಒಂದು ಶೋಧ ಕಾರ್ಯ ನಡೆಸ್ತಿರುವಂಥದ್ದು. ಅಂದರೆ ದೂರುದಾರ SIT ಅಧಿಕಾರಿಗಳು ಹೇಳಿರುವಂತೆ ಈಗಾಗಲೇ 12 ಸ್ಥಳದಲ್ಲಿ ಈಗಾಗಲೇ ಶೋಧ ಕಾರ್ಯ ಮುಗಿದಿರುವಂಥದ್ದು. ಇವತ್ತು 13ನೇ ಸ್ಥಳದಲ್ಲಿ ಒಂದು GPS ಮೂಲಕ ಒಂದು ಹೊಸ ತಂತ್ರಜ್ಞಾನದ ಮೂಲಕ ಈ ಒಂದು ಮಾರ್ಕಿಂಗ್ ಕೂಡ ಮಾಡಿರಾಗಿರೋದು. ಅಂದರೆ ನಾಳೆ ಒಂದು GPRS ತಂದು ಆ ಭಾಗದಲ್ಲಿ ಒಂದು ಶೋಧ ಕಾರ್ಯ ಮಾಡ್ತಿರುವಂಥದ್ದು. ಅಂದರೆ ಈಗಾಗಲೇ SIT ಅಧಿಕಾರಿಗಳು 12 ಸ್ಥಳದಲ್ಲಿ ಈಗಾಗಲೇ ಶೋಧ ಮಾಡಿರುವುದರಿಂದ ಕೇವಲ 6ನೇ ಪಾಯಿಂಟಲ್ಲಿ ಮಾತ್ರ ಕೆಲವೊಂದಿಷ್ಟು ಮೂಳೆಗಳನ್ನು ಬಿಟ್ಟು ಮತ್ತೆ ಇನ್ನು ದೂರುದಾರ ಗುರುತಿಸಪಡದ ಒಂದು ಜಾಗದಲ್ಲಿ ಒಂದು ಅಸ್ಥಿ ಪಂಜರ ಕೂಡ ಪತ್ತೆ ಆಗಿರುವಂಥದ್ದು. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಭಾಗಗಳಂದ್ರೆ ಯಾವುದೇ ಪಾಯಿಂಟುಗಳಲ್ಲಿ ಯಾವುದೇ ಒಂದು ಕಳೆ ಬರ ಕೂಡ ಒಂದು ಪತ್ತೆ ಆಗದಿರುವಂಥದ್ದು. ಎಲ್ಲರ ಚಿತ್ತ ಒಂದು 13ನೇ ಪಾಯಿಂಟ್ ಅಂತ ಇರುವಂಥದ್ದು. ಅಂದರೆ ಈ ಭಾಗದಲ್ಲಿ ಹಲವು ವರ್ಷಗಳ ಮುಂದೆ ಒಂದು ಆಳವಾದ ಜಾಗ ಇತ್ತು, ಆ ಭಾಗದಲ್ಲಿ ನಾನು ಶವವನ್ನು ಹೂತು ಹಾಕಿದ್ದೇನೆ. ಆದರೆ ಅಭಿವೃದ್ಧಿಗಳ ಕಾರ್ಯ ಆದ್ದರಿಂದ ಈ ಭಾಗ ಆದರೆ ಆಳವಾದ ಜಾಗಕ್ಕೆ ಮಣ್ಣು ಹಾಕಿ ಈಗ ಒಂದು ಸಮತಟ್ಟಾದ ಒಂದು ಜಾಗ ಕೂಡ ಮಾಡಲಾಗಿದೆ. ಅದರಿಂದ ನಾನು ಹೂತಿಟ್ಟ ಒಂದು ಮೃತದೇಹ ಕೆಳಗೆ ಹೋಗಿದೆ ಅನ್ನುವ ನಿಟ್ಟಿನಲ್ಲಿ ದೂರುದಾರ ಹೇಳಿರೋದು. ಅದರಿಂದ SIT ಅಧಿಕಾರಿಗಳು ಸರ್ಕಾರಕ್ಕೆ ಒಂದು ಮನವಿ ಮಾಡಿ ಒಂದು ತಂತ್ರಜ್ಞಾನದ ವ್ಯವಸ್ಥೆ ಮಾಡಿಸುವಂತೆ ಕೂಡ ಒಂದು ಮನವಿ ಕೊಟ್ಟಿದ್ರು. ಅದಾದ ಬಳಿಕ ಅಧಿಕಾರಿಗಳ ಮನವಿಗೆ ಸ್ಪಂದಿಸಿದ ಸರ್ಕಾರ ಒಂದು ತಂತ್ರಜ್ಞಾನದ ವ್ಯವಸ್ಥೆ ಕೂಡ ಮಾಡಿದೆ. ಅಂದ್ರೆ ಇವತ್ತು GPS ಮಾಡಿದರೆ ನಾಳೆ GPR ಕೂಡ ಮಾಡ್ತಾರೆ. ಅಂದ್ರೆ ಈ 13ನೇ ಪಾಯಿಂಟ್ ಅಲ್ಲಿ ಯಾವುದಾದರೂ ಒಂದು ಅಸ್ಥಿಪಂಜರ ಕಳೆ ಬರಹ ಇದೆಯೋ ಇಲ್ಲವೋ ಅನ್ನೋದು ನಾಳೆ ಗೊತ್ತಾಗ್ಲಿಕ್ಕೆ. ಇದು ಕೇವಲ ಇವತ್ತು ಸ್ಥಳ ಗುರುತಿಸಿ ಆ ಸ್ಥಳದಲ್ಲಿರುವಂತಹ ಸ್ವಚ್ಛತೆ ಮಾಡಿರುವ ಕಾರ್ಯ ಅಧಿಕಾರಿಗಳು ಮಾಡ್ತಿರುವಂಥದ್ದು. ಈಗಾಗಲೇ ಸ್ಥಳಕ್ಕೆ ಬಂದು GPS ತೆಗೆದುಕೊಂಡು ಬಂದ SIT ಅಧಿಕಾರಿಗಳು ಅಲ್ಲೆಲ್ಲ ಒಂದು ಡ್ರೋನ್ ಮೂಲಕ ಒಂದು GPS ಮಾಡಿ ನಂತರ ಒಂದು ಕಚೇರಿಗೆ ತಿಳಿದಿರುವಂಥದ್ದು. ಬಳಿಕ ನಾಳೆ ಬಂದು ಈ ಭಾಗದಲ್ಲಿ ಒಂದು GPRS ಕೂಡ ಮಾಡ್ತಾರೆ. ಅಂದರೆ ಈಗಾಗಲೇ ಎರಡು ಸ್ಥಳದಲ್ಲಿ, ಅಂದರೆ ಒಂದು ಗುರುತಿಸಿದ ಸ್ಥಳ ಮತ್ತೊಂದು ಗುರುತು ಅಂದ್ರೆ ಗುರುತಿಸಲದ ಸ್ಥಳದಲ್ಲಿ ಎರಡು ಅವಶೇಷಗಳು ಪತ್ತೆ ಆಗಿರೋದ್ರಿಂದ ಈಗ 13ನೇ ಪಾಯಿಂಟಲ್ಲಿ ಏನಾದರೂ ಸಿಗುತ್ತಾ ಅನ್ನೋದು ಎಲ್ಲರ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಇದಕ್ಕೆ ಉತ್ತರ ನಾಳೆ ಸಿಗಬೇಕಿದೆ. ಭೀಮಾ ನಾಯ್ಕ್, ಈ ದಿನ ಮಂಗಳೂರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.